ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿರ್ತಕ್ಕಂಥ ಏನು ಸ್ಟೇಟಸ್ ಇದೆ, ಅದರ ಬಗ್ಗೆ ಅನೇಕರು ಪ್ರಶ್ನೆಗಳನ್ನು ಮಾಡಿದ್ದಿರ್ಬೋದು. ಅನೇಕರಿಗೆ ಇವರನ್ನು ಯಾವುದೊಂದು ಪಕ್ಷದ ಪರ ಇದ್ದಾರೆ, ರಾಷ್ಟ್ರೀಯವಾದಿ ಆಗಿದ್ದಾರೆ ಅಂತ ಹೇಳುವಂಥ ಭಾವನೆಯಿಂದ ಅವರನ್ನು ಮಟ್ಟ ಹಾಕಬೇಕು, ಈ ರೀತಿ ರಾಷ್ಟ್ರೀಯವಾದಿಗಳನ್ನು ಮಟ್ಟ ಹಾಕಬೇಕು ಅಂತ ಹೇಳುವಂಥ ಯೋಚನೆಯನ್ನು ಇಟ್ಟುಕೊಂಡು ಅವರಿಗೆ ಬೆದರಿಕೆಗಳನ್ನು ಹಾಕಿರ್ತಕ್ಕಂಥದ್ದು, ಅವರನ್ನು ಅವರ ಅಂಗಡಿಗಳನ್ನು ಮುಚ್ಚಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಈ ದೃಷ್ಟಿಯಿಂದ ರಾಷ್ಟ್ರೀಯವಾದಿಗಳ ಪರ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ, ಸಂಘ ಪರಿವಾರದ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಗಳು ನಡೆದಿದೆ. ಮತ್ತು ಈ ಪ್ರತಿಭಟನೆಯ ಉದ್ದೇಶ ಏನಪ್ಪ ಅಂತ ಕೇಳಿದರೆ, ಇವತ್ತು ಯಾರು ರಾಷ್ಟ್ರದ ಪರ ಇದ್ದಾರಾ ಅವರ ಚಿಂತನೆಗಳ ಬಗ್ಗೆ ಇಡೀ ದೇಶದ ಜನ, ಇಡೀ ಹಿಂದೂ ಸಮಾಜ ಅವರ ಪೂರ್ತಿ ಬೆಂಬಲಕ್ಕಿದೆ ಅಂತ ಹೇಳುವಂಥ ಸಂದೇಶವನ್ನು ಕೊಡೋದಕ್ಕೋಸ್ಕರ ಈ ಪ್ರತಿಭಟನೆಗಳನ್ನ ಮಾಡಿದೆ. ಮತ್ತು ಅವರ ಹಿಂದೆ ನಾವಿದ್ದೇವೆ ಅಂತ ಹೇಳುವಂಥ ಸಂದೇಶವನ್ನು ಕೊಡುವ ವಿಚಾರವನ್ನು ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ಎರಡನೇ ವಿಚಾರ, ಯಾರು ಈ ರೀತಿ ಬೆದರಿಕೆಗಳನ್ನು ಹಾಕ್ತಾರ, ಒಂದು ರೀತಿಯ ಗೂಂಡಾಯಿಸಮ್ಗಳನ್ನು ಮಾಡಿ ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ಕಂಪ್ಲೇಂಟ್ಗಳನ್ನ ಕೊಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರಾ, ಅವರಿಗೆ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರವನ್ನು ಮುಟ್ಟಿಸ್ತಾ ಇದ್ದೇವೆ. ನಿಮಗೆ ರಾಜಕೀಯವೇ ಮಾಡೋದಿದ್ರೆ ಈ ದೇಶದಲ್ಲಿ ಅನೇಕ ಕೆಲಸಗಳಿದೆ, ಅದನ್ನು ಬಿಟ್ಟು ಈ ಒಂದು ಸಣ್ಣತನದ ಕೆಲಸವನ್ನೇನಾದರೂ ಮಾಡಿದರೆ ಮುಂದಿನ ದಿನಗಳಲ್ಲಿ ನಾವು ಸಹ ಯೋಚನೆ ಮಾಡಬೇಕಾದಿತ್ತು. ನಿನ್ನೆ ಕಡಬದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಒಬ್ಬ ಸ್ವಾಮೀಜಿಯ ಚಿತ್ರವನ್ನ ತಾನು ತನ್ನ ಮೊಬೈಲ್ನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಒಬ್ಬ ಅಲ್ಪಸಂಖ್ಯಾತ ಹಾಕಿರ್ತಕ್ಕಂಥದ್ದಕ್ಕೆ ಅವನಿಗೆ ಅವನ ಮೇಲೆ ಯಾವುದೇ ಯಾವುದೇ ಕಾನೂನು ಕ್ರಮ ಕೈಗೊಳ್ಳಿಕ್ಕೆ ಹೋಗಲಿಲ್ಲ, ಅವನಿಗೆ ಬೆದರಿಕೆ ಹಾಕ್ಲಿಕ್ಕೆ ಹೋಗಲಿಲ್ಲ, ಅವನಿಗೆ ಹೊಡಿಲಿಕ್ಕೆ ಹೋಗಲಿಲ್ಲ. ಅವನು ಕ್ಷಮೆ ಕೇಳಿದ ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಅವನು ಬಿಟ್ಟು ಬಿಟ್ಟಿರತಕ್ಕಂಥ ಹಿಂದೂ ಸಮಾಜ ಉಲ್ಟಾ ಪಂಜದಲ್ಲಿ ಬಂದರೆ ನಮ್ಮೊಳಗೆ ಒಬ್ಬ ಸಾಮಾನ್ಯವಾಗಿ ತನ್ನ ಹೊಟ್ಟೆಪಾಡಿಗೋಸ್ಕರ ಇವತ್ತು ಅಂಗಡಿಯನ್ನು ಇಟ್ಟುಕೊಂಡು ದುಡಿಮೆಯನ್ನು ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ದಬ್ಬಾಳಿಕೆ ಮಾಡ್ತೀರಿ ಅಂತಾದರೆ, ನಿಮ್ಮ ಅಹಂಕಾರವನ್ನು ತೋರಿಸ್ತೀರಿ ಅಂತಾದರೆ, ನೀನು ಊಟಕ್ಕಿಲ್ಲದೆ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡು ಅಂತ ಹೇಳುವಂಥ ಹೇಳಿಕೆಗಳನ್ನ ಹೇಳ್ತೀರಿ ಅಂತಾದರೆ, ನಮಗೂ ಬಾಯಲ್ಲಿ ಹೇಳುವಂಥ ಅನೇಕ ವಿಚಾರಗಳಿದೆ. ಆದರೆ ನೀವು ತಿದ್ದಿಕೊಂಡು ಮುಂದಿನ ದಿವಸಗಳಲ್ಲಿ ಯಾವುದೇ ರೀತಿಯ ಈ ರೀತಿಯ ಒಂದು ಘಟನೆಗಳು, ದಬ್ಬಾಳಿಕೆಗಳು ನಡೆಯದೇ ಇರತಕ್ಕಂಥ ವಿಚಾರಕ್ಕೋಸ್ಕರ ಇವತ್ತು ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾವು ಬಂದಿದ್ದೀವಿ. ಈ ರೀತಿ ಏನಾದರೂ ನಡೆದರೆ ಮುಂದಿನ ದಿವಸಗಳು ಇಡೀ ಹಿಂದೂ ಸಮಾಜ ಇದರ ವಿರುದ್ಧ ಹೋರಾಟ ಮಾಡುತ್ತೆ. ಮತ್ತು ಹಿಂದೂ ಸಂಘಟನೆಗಳು ನಾವು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಹಿಂದೂ ಸಮಾಜ ತಲೆ ಎತ್ತಿ ನಿಲ್ಲುವಂಥ ಕೆಲಸವನ್ನು ಮಾಡ್ತೇವೆ ಅಷ್ಟೇ ಹೊರತು ಯಾರಿಗೂ ಬೆದರಿಕೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಹಿಂದೂ ಸಮಾಜ ಹಿಂದೂ ಸಮಾಜಕ್ಕೆ ಕಂಟಕ ಬಂದರೆ, ಹಿಂದೂ ಸಮಾಜದ ಯಾವುದೇ ವ್ಯಕ್ತಿಗೆ ಯಾವುದೇ ಶಕ್ತಿಗೆ ಕಂಟಕ ಬಂದರೆ ಅದನ್ನ ಅದರ ವಿರುದ್ಧ, ಆ ಕಂಟಕದ ವಿರುದ್ಧ ಯಾರು ದಬ್ಬಾಳಿಕೆ ಮಾಡ್ತಾರ ಅದರ ವಿರುದ್ಧ ನಾವು ಯಾವುದೇ ಹೋರಾಟವನ್ನು ಮಾಡಲಿಕ್ಕೂ ನಾವು ಸಿದ್ಧ ಅಂತ ಹೇಳುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇಲ್ಲಿರ್ತಕ್ಕಂಥ ವ್ಯಕ್ತಿಗಳು, ಇಲ್ಲಿರ್ತಕ್ಕಂಥ ಯಾವುದೋ ಒಂದು ಶಕ್ತಿಗಳು ಈ ರೀತಿಯ ವ್ಯಕ್ತಿಗಳ ಮೇಲೆ ದಬ್ಬಾಳಿಕೆ ಮಾಡುವಂಥ ಯೋಚನೆ ಏನಾದರೂ ಬಿಟ್ಟರೆ ಅದು ಬಿಟ್ಟು ಬಿಡಿ. ಎಪ್ಪತ್ತೈದು ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷಗಳ ಹಿಂದಿನ ವಿಚಾರದ ರೀತಿಯಲ್ಲಿ ನೀವು ಈ ರೀತಿ ಮಾಡೋದೇ ಆದರೆ ಇವತ್ತು ನೆನಪಿಟ್ಟುಕೊಳ್ಳಿ, ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷಗಳು ಕಳೆದು ಹೋಗಿದೆ. ನಮಗೂ ಗೊತ್ತಿದೆ, ಭಾರತವನ್ನು ಜಗದ್ಗುರು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಹಿಂದೂ ಸಮಾಜ ಭಾರತವನ್ನು ಜಗದ್ಗುರು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ರಾಷ್ಟ್ರೀಯವಾದಿಗಳು ನೀವೇನಾದರೂ ಈ ರೀತಿಯ ಯೋಚನೆಗಳನ್ನು ಮಾಡಿದರೆ ಅದು ನಿಮ್ಮ ಕನಸು ಅಂತ ಹೇಳೋದನ್ನ ಎಚ್ಚರಿಕೆಯನ್ನು ಕೊಡ್ತಾ, ಮುಂದಿನ ದಿನಗಳಲ್ಲಿ ಈ ರೀತಿಯ ಘಟನೆಗಳು ನಡಿಬಾರ್ದು ಅಂತ ಹೇಳುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾರೋ ಈ ವ್ಯಕ್ತಿಗಳು ನೀನು ದೇವಸ್ಥಾನದಲ್ಲಿ ಹೋಗಿ ಊಟ ಮಾಡು, ನೀನು ಅಂಗಡಿಯನ್ನು ಮುಚ್ಚು ಅಂತ ಹೇಳ್ತಾ ಇರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ನೀವು ಸಹ ತಿದ್ದಿಕೊಳ್ಳುವಂಥ ವಿಚಾರವನ್ನು ನೆನಪು ಮಾಡಿಕೊಳ್ಳುವಂಥದ್ದು ಒಳ್ಳೆಯದು ಅಂತ ಹೇಳುವಂಥ ವಿಚಾರವನ್ನ ಎಚ್ಚರಿಕೆಯನ್ನು ಕೊಡ್ತಾ, ಈ ಅಂಗಡಿಯವರ ಯಾರು ವೆಂಕಪ್ಪರಿದ್ದಾರೆ, ನೀವು ನೂರು ಕೇಸ್ ಬೇಕಾದ್ರೆ ಹಾಕಿ, ನಾವು ಅದನ್ನು ಎದುರಿಸುವಂಥ ತಾಕತ್ತು ಅವರಿಗೆ ಹಿಂದೂ ಸಮಾಜ ಕೊಡ್ತದೆ ಅಂತ ಹೇಳುವಂಥ ಎಚ್ಚರಿಕೆ ಮತ್ತು ಎಚ್ಚರಿಕೆ ಮತ್ತು ಮತ್ತು ಕಿವಿ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದೆ. ಜೈ ಶ್ರೀರಾಮ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.